BASAVANNA ಭಕ್ತಿಯ ಮೂಲಿಗ, ಭಕ್ತ ಭಂಡಾರಿ BASAVANNA ಅಂತ ಹೇಳಿಬಿಟ್ಟು ಬಸವಣ್ಣನವ್ರಿಗೆ ಹನ್ನೆರಡನೇ ಶತಮಾನದ ಶರಣರು ಹೇಳ್ತಾ ಇದ್ದರು. ಇವತ್ತು ಕೂಡ ಭಕ್ತ ಭಂಡಾರಿ BASAVANNA ಅಂತಲೇ ಹೇಳ್ತಾರೆ. ಭಕ್ತಿಯನ್ನು ತುಂಬಿದ್ದಂತಹ ಭಂಡಾರಿ BASAVANNA. ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನುಷ್ಯನಿಗೂ ಭಕ್ತಿ ಇರಲೇಬೇಕು, ಇದ್ದೇ ಇರುತ್ತೆ. ಆದರೆ ಆ ಭಕ್ತಿ ಎಂಥದ್ದು? ಅದು ವಿಚಾರವಂತಿಕೆಯ ಭಕ್ತಿ, ಮೂಢಭಕ್ತಿ. ಮೂಢಭಕ್ತಿಯನ್ನು ನಾವು ಸಾಮಾನ್ಯವಾಗಿ ನಾವೆಲ್ಲರೂ ಮಾಡ್ತೀವಿ. ಆ ಭಕ್ತಿಗೆ ಏನು ಹಿಂದೆ ಮುಂದೆ ವಿಚಾರನೇ ಇರುವುದಿಲ್ಲ. ಈಗ ಉದಾಹರಣೆಗೆ ನಾವು ಹರಳಿ ಮರವನ್ನು ಪೂಜೆ ಮಾಡ್ತೀವಿ ಭಕ್ತಿಯಿಂದ, ಬನ್ನಿ ಮರವನ್ನು ಪೂಜೆ ಮಾಡ್ತೀವಿ, ಬೇವಿನ ಮರವನ್ನು ಪೂಜೆ ಮಾಡ್ತೀವಿ, ತುಳಸಿಯನ್ನು ಪೂಜೆ ಮಾಡ್ತೀವಿ, ಇನ್ನು ಪ್ರಾಣಿಗಳನ್ನು ಹಸುವನ್ನು ಪೂಜೆ ಮಾಡ್ತೀವಿ. ಹೀಗೆ ಅನೇಕ ಪ್ರಾಣಿಗಳನ್ನು ಪೂಜೆ ಮಾಡ್ತೀವಿ, ಭಕ್ತಿ ಮಾಡ್ತೀವಿ, ಸಸ್ಯಗಳನ್ನು ಪೂಜೆ ಮಾಡ್ತೀವಿ, ಮರಗಳನ್ನು ಪೂಜೆ ಮಾಡ್ತೀವಿ, ವ್ಯಕ್ತಿಗಳನ್ನು ಕೂಡ ಭಕ್ತಿಯಿಂದ ಪೂಜೆ ಮಾಡ್ತೀವಿ. ಇದು ಭಕ್ತಿನಾ ಅನ್ನುವಂಥದ್ದು ಬಹಳ ಮುಖ್ಯ. ನಾವು ಪ್ರಾಣಿಗಳಲ್ಲಿ ಭಕ್ತಿ ಇಡುವಂಥದ್ದು, ಗಿಡ ಮರಗಳಲ್ಲಿ ಭಕ್ತಿ ಇಡುವಂಥದ್ದು, ವ್ಯಕ್ತಿಗಳಲ್ಲಿ ಭಕ್ತಿ ಇಡುವಂಥದ್ದು, ಇದು ಸರಿನಾ, ಇದು ಭಕ್ತಿನಾ ಎಂಬುದಾಗಿ ನಾವು ನೋಡಿದಾಗ ಬಸವಾದಿ ಶಿವಶರಣರು ಹೇಳ್ತಾರೆ, ನೀವು ಪ್ರತಿಯೊಬ್ಬರನ್ನೂ ಗೌರವಿಸಿ, ಪ್ರತಿಯೊಬ್ಬರನ್ನು ಕೂಡ ಹೃದಯಪೂರ್ವಕವಾಗಿ ಗೌರವಿಸಿ. ಆದರೆ ಭಕ್ತಿಯನ್ನು ಮಾಡುವಾಗ ಆ ಭಕ್ತಿ ಶಿವನಿಗೆ ಮಾತ್ರ ಮೀಸಲಿರಬೇಕು ಅಂತ ಹೇಳ್ತಾರೆ. ಭಕ್ತಿ ಮಾಡೋದು ದೇವರಿಗೆ ಮಾತ್ರ, ನಿರಾಕಾರ ಶಿವನಿಗೆ ಮಾತ್ರ ಭಕ್ತಿ ಮಾಡ್ರಿ. ಸಿಕ್ ಸಿಕ್ಕದವರಿಗೆ ಭಕ್ತಿ ಮಾಡೋದ್ರಿಂದ ನಿಮಗೆ ಲಾಭ ಇಲ್ಲ. ಯಾಕೆ ಅಂತಂದರೆ ಈ ಚರಾಚರಗಳೆಲ್ಲವೂ ಕೂಡ ಸೃಷ್ಟಿಯಲ್ಲಿರ್ತಕ್ಕಂಥ ಎಲ್ಲವೂ ಕೂಡ ನಿರ್ಮಾಣ ಆಗಿರ್ತಕ್ಕಂಥದ್ದು ಮತ್ತು ನಿರ್ವಹಣೆ ಆಗ್ತಾ ಇರ್ತಕ್ಕಂಥದ್ದು ಒಬ್ಬನೇ ಒಬ್ಬ ನಿರಾಕಾರ ಏಕೈಕ ಶಿವ. ನಮ್ಮ ಭಕ್ತಿ ಅವನಿಗೇ ಮೀಸಲಿರಬೇಕು ಅಂತ ಹೇಳಿಬಿಟ್ಟು ಬಸವಣ್ಣನವರು, ಬಸವಾದಿ ಶಿವಶರಣರು ಹೇಳ್ತಾರೆ. ಅವರಷ್ಟೇ ಅಲ್ಲ, ಜಗತ್ತಿನ ಎಲ್ಲ ಧರ್ಮಗ್ರಂಥಗಳು ಕೂಡ ಹೇಳ್ತವೆ, ನಿಮ್ಮ ಭಕ್ತಿ ದೇವರಿಗೆ ಮಾತ್ರ ಮೀಸಲಿರಬೇಕು. ಆ ದೇವರು ನೂರೆಂಟು ದೇವರಿಲ್ಲ, ಈ ಬ್ರಹ್ಮಾಂಡವನ್ನು ರಚಿಸಿದವನು, ಈ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥವನು, ಈ ಬ್ರಹ್ಮಾಂಡಕ್ಕೆ ಕಾರಣಕರ್ತನಾಗಿರ್ತಕ್ಕಂಥವನು, ಸೃಷ್ಟಿಕರ್ತನಾಗಿರ್ತಕ್ಕಂಥ ಏಕೈಕ ಒಡೆಯ, ಏಕೈಕ ಒಡೆಯ ಆ ನಿರಾಕಾರ ಪರಮಾತ್ಮನಿಗೆ ಮಾತ್ರ ನಿಮ್ಮ ಭಕ್ತಿ ಮೀಸಲಿರಬೇಕು ಅಂತ ಹೇಳಿ ನಮ್ಮ ಎಲ್ಲ ಪ್ರವಾದಿಗಳು, ಜಗತ್ತಿನ ಎಲ್ಲ ಪ್ರವಾದಿಗಳು ಹೇಳ್ತಾರೆ. ನಾವೇನು ಮಾಡ್ತೀವಿ ಅಂತಂದರೆ, ಆ ನಿರಾಕಾರ ಪರಮಾತ್ಮ ಶಿವ, ಏಕೈಕ ಶಿವ, ಅವನು ನಮಗೆ ಗೊತ್ತಿಲ್ವಲ್ಲ, ಗೊತ್ತಿಲ್ಲದಕ್ಕೋಸ್ಕರ ಏನು ಮಾಡ್ತೀವಿ ಅಂತಂದರೆ ಸಿಕ್ಕ ಸಿಕ್ಕಿದ್ದನ್ನೆಲ್ಲ ಭಕ್ತಿಗೆ ಸಮರ್ಪಣೆ ಮಾಡಿಬಿಡ್ತೀವಿ. ನಾವು ಏನು ಕಂಡ್ರೂ ಭಕ್ತಿ ಮಾಡಲಿಕ್ಕೆ ಹೋಗ್ತೀವಿ. ಒಂದು ಯಾವುದಾದ್ರೂ ಒಂದು ಕಲ್ಲು, ಆ ಕಲ್ಲಿಗೆ ಯಾರೋ ಒಂದು ಅರಿಶಿಣ ಕುಂಕುಮ ಅಥವಾ ವಿಭೂತಿಯನ್ನು ಇಟ್ಟಿದ್ರು ಅಂತಂದರೆ ನಮ್ಮ ಮನಸ್ಸಿನಲ್ಲಿ ಬರುವಂಥದ್ದು ಏನಪ್ಪ ಅಂತಂದರೆ, ಇದು ದೇವರಿರ್ಬೋದೇನೋ, ಇದಕ್ಕೂ ಭಕ್ತಿ ಮಾಡೋಣ. ಅಥವಾ ಇನ್ಯಾವುದೋ ಒಂದು ರೂಪ, ಯಾವುದೋ ಒಂದು ರೂಪ ಇರತಕ್ಕಂಥದ್ದು, ಅದು ಪ್ರಾಣಿ ರೂಪ ಇರ್ಬೋದು, ಪಕ್ಷಿ ರೂಪ ಇರ್ಬೋದು, ಮನುಷ್ಯನ ರೂಪ ಇರ್ಬೋದು, ಇರ್ತಕ್ಕಂಥ ಯಾವುದೋ ಒಂದು ಆಕೃತಿ ಕಂಡ್ರೆ ಅಥವಾ ಒಂದು ಪ್ರತಿಮೆಯನ್ನು ಕಂಡ್ರೆ ತಕ್ಷಣ ನಮಗೆ ಮನಸ್ಸಿಗನ್ಸುತ್ತೆ, ಇದು ದೇವರು ಇರ್ಬೋದೇನೋ, ಇದನ್ನು ಭಕ್ತಿ ಮಾಡೋಣ. ಅಥವಾ ಒಬ್ಬ ಸಾಧು ಸನ್ಯಾಸಿ ಯಾರೋ ಹೋಗ್ತಾ ಇದ್ದರೆ ಅವರನ್ನು ನೋಡಿದ ತಕ್ಷಣ ನಮಗನ್ಸುತ್ತೆ ಅವ್ರಿಗೂ ಭಕ್ತಿ ಮಾಡೋಣ. ಭಕ್ತಿ ಅಂತಕ್ಕಂಥದ್ದು ಅದು ಎಲ್ಲ ಕಡೆ ಹಂಚಿ ಹರಿದು ಹೋಗುವಂತಹ, ಅದು ಉದಾಸೀನ ಮಾಡುವಂಥದ್ದಲ್ಲ. ಅದು ಮನುಷ್ಯನಿಗೆ ಭಕ್ತಿಯೇ ಪ್ರಧಾನ. ಭಕ್ತಿ ಇಲ್ಲದಿದ್ದರೆ ಅವನು ಏನನ್ನೂ ಮಾಡಲಿಕ್ಕಾಗೋದಿಲ್ಲ. ಭಕ್ತಿ ಇಲ್ಲ ಅಂತಂದರೆ ಅವನಿಗೆ ಜ್ಞಾನವೂ ಬರೋದಿಲ್ಲ. ಜ್ಞಾನಕ್ಕೆ ಮೂಲ ಭಕ್ತಿ. ಭಕ್ತಿ ಇದ್ದವನಿಗೆ ಮಾತ್ರ ಜ್ಞಾನ ಬರ್ತದೆ. ಆ ಜ್ಞಾನ ಇದ್ದವನಿಗೆ ಮಾತ್ರ ಭಗವಂತ ಕಾಣಿಸ್ಕೊಳ್ತಾನೆ, ಅವನಿಗೆ ಮುಕ್ತಿನೂ ಕೂಡ ಸಿಗುತ್ತೆ. ಭಕ್ತಿ ಮಾರ್ಗದಲ್ಲಿ ಮುಗ್ಧತೆ ಇರ್ತದೆ, ಮುಗ್ಧತೆ ಇರ್ತದೆ. ಹಾಗಂತ ಹೇಳಿ ಆ ಮುಗ್ಧ ಭಕ್ತಿಯನ್ನು ಎಲ್ಲ ಕಡೆ ಮಾಡಿ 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 ನಾವು ನಮ್ಮ ಭಕ್ತಿಯನ್ನು ವ್ಯರ್ಥ ಮಾಡ್ಕೊಂಡ್ರೆ ಪ್ರಯೋಜನ ಆಗೋದಿಲ್ಲ. ನಮ್ಮ ಭಕ್ತಿ ಯಾರು ಈ ಜಗತ್ತಿಗೆ ಕಾರಣಕರ್ತರಾಗಿದ್ದಾರೆ, ಯಾರು ಈ ಜಗತ್ತನ್ನು ಸೃಷ್ಟಿಸಿ ಲಾಲನೆ ಪಾಲನೆ ಮಾಡ್ತಾ ಇದ್ದಾರೆ, ಯಾರು ನಮ್ಮ ಹುಟ್ಟಿಗೆ ಕಾರಣನಾಗಿದ್ದಾರೆ, ಯಾರು ನಮ್ಮ ಸಾವಿನ ಕೊನೆಯ ದಿನಗಳು ಯಾರ ಕೈನಲ್ಲಿದೆ, ಇದನ್ನು ಯಾರು ಇಟ್ಕೊಂಡು ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಅಂಥವರಿಗೆ ಮಾತ್ರ, ಅಂಥ ನಿರಾಕಾರ ಪರಮಾತ್ಮನಿಗೆ ಮಾತ್ರ ನಾವು ಭಕ್ತಿ ಮಾಡಬೇಕೇ ಹೊರತು ಸಿಕ್ಕ ಸಿಕ್ಕ ಕಡೆ ಎಲ್ಲ ಕೂಡ ನಾವು ಭಕ್ತಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ವಚನದಲ್ಲಿ ಬರುತ್ತೆ, ಪಾಷಂಡಿ ಭುವಿಯೋಳ್ ಶಿವಭಕ್ತಿಯನ್ನು ಆರಂಭಿಸಿ ಸಾಮರ್ಥ್ಯವಂ ಬಿತ್ತಿ ಪ್ರತ್ಯಕ್ಷಗಳಂ ಬೆಳೆದು ಗಣಪರ್ವಂಗಳಂ ಸುಫಲಂ ಮಾಡಲೆಂದು ಬಂದ ಕಾರಣಿಕ ಬಸವ ನಿಮ್ಮಿಂದ ಎಮ್ಮ ಭಕ್ತಿಗೆ ಬಣ್ಣವೇರಿತ್ತು ಅಂತ ಹೇಳ್ಬಿಟ್ಟು ಒಬ್ಬ ಕವಿ ಹೇಳ್ತಾರೆ. ಅಂದರೆ ಈ ಜಗತ್ತಿನಲ್ಲಿ ಭಕ್ತಿ ಇದ್ದರೂ ಅದು ಯಾವ ರೀತಿ ಭಕ್ತಿ ಮಾಡಬೇಕು ಅಂಥೇಳಿ ನಮಗೆ ಗೊತ್ತಿರಲಿಲ್ಲ. ನಾವು ನಮ್ಮ ಅಜ್ಞಾನದಿಂದ, ನಮ್ಮ ಮೂಢನಂಬಿಕೆಯಿಂದ, ನಮ್ಮ ಮುಗ್ಧತೆಯಿಂದ ನಾವು ಸಿಕ್ಕಿದ್ದನ್ನೆಲ್ಲ ಭಕ್ತಿ ಮಾಡ್ತಾಯಿದ್ವಿ. ಆದರೆ BASAVANNA ಬಂದು ನಮ್ಮ ಭಕ್ತಿಯನ್ನು ಸಾರ್ಥಕ ಮಾಡ್ದ. ಗಣಪರ್ವಂಗಳಂ ಸುಫಲಂ ಮಾಡಲೆಂದು ಬಂದ ಕಾರಣಿಕ ಬಸವ ನಿಮ್ಮಿಂದ ಎಮ್ಮ ಭಕ್ತಿಗೆ ಬಣ್ಣವೇರಿತ್ತು. ನಮಗೆ ಭಕ್ತಿ ಇತ್ತಷ್ಟೇ, ಅದನ್ನು ನೀನು ಏನು ಮಾಡಿದೆ BASAVANNA? ಸರಿದಾರಿನಲ್ಲಿ ತೆಗೆದುಕೊಂಡು ಹೋಗುವಂತಹ ಮಾರ್ಗದರ್ಶನ ನೀಡಿದೆ. ಯಾರಿಗೆ ಭಕ್ತಿಯನ್ನು ನಾನು ಸಮರ್ಪಣೆ ಮಾಡಬೇಕು, ನನ್ನ ಭಕ್ತಿಗೆ ಯಾರು ಅರ್ಹರು, ನನ್ನ ಭಕ್ತಿಗೆ ಯಾರು ಅರ್ಹರು, ನನ್ನ ಭಕ್ತಿಯನ್ನು ನಾನು ಯಾರಿಗೆ ಸಮರ್ಪಿಸಬೇಕು ಅನ್ನುವಂತಹ ಜಿಜ್ಞಾಸೆಯನ್ನು ನೀವು ದೂರ ಮಾಡಿ ಆ ನಿರಾಕಾರ ಪರಮಾತ್ಮ ಶಿವನನ್ನು ನೀನು ನಮಗೆ ನೇರವಾಗಿ ನೀನು ಮಾಡಿಕೊಟ್ಟೆ. ಇಲ್ಲಿ ಬಸವಂ ಭಕ್ತಿಗೆ ಮೂಲಂ, ಬಸವಂ ಕಾಲಂಗೆ ಕಾಲನನುಪಮಶೀಲಂ, ಬಸವಂ ಜಂಗಮಲೋಲಂ, ಬಸವ ರಕ್ಷಿಪುದನ ಸಂಗನ ಬಸವ ಅಂತಾರೆ. ನಾವು ಸಿಕ್ಕ ಸಿಕ್ಕಿದ್ದನ್ನೆಲ್ಲ ಭಕ್ತಿ ಮಾಡ್ಕೊಂಡು ಹೋದರೆ ನಮಗೆ ಮುಕ್ತಿ ಸಿಕ್ಕೋದಿಲ್ಲ, ಭಕ್ತಿ ಮಾರ್ಗದಲ್ಲಿ ಮುಕ್ತಿ ಸಿಕ್ಕೋದಿಲ್ಲ. ನಾವು ಯಾವತ್ತು ಪರಮಾತ್ಮ ಶಿವನನ್ನು ನಾವು ತಿಳ್ಕೊಳ್ತೀವೋ ಆವತ್ತು ನಮ್ಮ ಜನ್ಮ ಸಾರ್ಥಕ ಆಗುತ್ತೆ. ಯಾಕೆ ಅಂತಂತಂದರೆ ಅವನು ನಮ್ಮ ನಿಜವಾದ ತಂದೆ. ನಮ್ಮ ನಿಜವಾದ ತಂದೆಯನ್ನು ನಾವು ಯಾವತ್ತು ಭಕ್ತಿ ಮಾಡ್ತೀವೋ ಆವತ್ತು ಆ ಭಕ್ತಿಗೆ ಅರ್ಥ ಬರ್ತದೆ, ಆ ಭಕ್ತಿ ದೇವರಿಗೆ ನೇರವಾಗಿ ಸಮರ್ಪಣೆ ಆಗುತ್ತೆ. ಆದ್ದರಿಂದ ಬಸವಣ್ಣನವರು ಭಕ್ತಿಯ ಮೂಲ ಅಂತ ಹೇಳಿಬಿಟ್ಟು ಹನ್ ಹನ್ನೆರಡನೇ ಶತಮಾನದ ಶಿವಶರಣರು ಹೇಳ್ತಾರೆ. ಬಸವಣ್ಣನವರು ಸಮಾಜದ ಕಟ್ಟಕಡೆಯ ಕಟ್ಟಕಡೆಯ ಮನುಷ್ಯನವರೆಗೆ ಹೋಗಿ ಭಕ್ತಿಯನ್ನು ಉಂಟು ಮಾಡ್ತಾರೆ. ಅದು ಎಂಥ ಭಕ್ತಿ? ಶಿವಭಕ್ತಿ. ಶಿವಭಕ್ತಿಯನ್ನು ಉಂಟು ಮಾಡಿದ್ರಿಂದ ಹನ್ನೆರಡನೇ ಶತಮಾನದ ಶರಣರು ಬಸವಣ್ಣನವರನ್ನು ಈ ರೀತಿ ಬಸವಣ್ಣನವರು ಭಕ್ತಿಯ ಮೂಲ ಅಂತ ಹೇಳಿ ಹಾಡಿ ಹೊಗಳಿದ್ದಾರೆ.